ಹಾಯ್, ಹಲೋ, ನಮಸ್ಕಾರ. Welcome back to our YouTube channel Muttu Pradee Kannada vlogs. ಇವತ್ತಿನ ವ್ಲಾಗ್ಸ್ ಒಂದು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಸೊ ನಾವಿವಾಗ ನಾಳೆ ಶ್ರೀರಾಮ ನವಮಿ ಇರೋದ್ರಿಂದ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಶ್ರೀರಾಮ ನವಮಿ ಈಗ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ ದೇವಸ್ಥಾನದಲ್ಲಿ. ಸೊ ಅದಕ್ಕೋಸ್ಕರ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರದೀಪ್ ಅವರು ಟ್ಯಾಬ್ಲೆಟ್ ಇಸ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ತೋರಿಸ್ತೀನಿ ಒಂದು ನಿಮಿಷ. ಹಾಯ್ ಮಾಡು ಚಲೋ.
ಆಯ್.
ಎಲ್ಲಿ ಹೋಗ್ತಾ ಇದ್ದೀವಿ?
ಗೆಳತಿಗೆರೆ.
ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಅಯ್ಯ ಮನೆಗೆ.
ಅಯ್ಯಮ್ಮ ನಿಂಗೆ ಇಷ್ಟನಾ?
ಹಾ.
ಏನೋ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೋಗಿದ್ದಾರೆ ಪ್ರದೀಪ್ ಅವರು ಟ್ಯಾಬ್ಲೆಟ್ ತೊಗೊಂಬರೋಕ್ಕೆ ಅಂತ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಈ ವ್ಲಾಗ್ ಒಂದು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ ಅಲ್ವಾಪ್ಪ?
ಹಾ.
ಇಲ್ಲೇ ಸೈಡಲ್ಲಿ ಪಾರ್ಕ್ ಮಾಡ್ಕೊಂಡು ನಿಂತಿದ್ದೀವಿ. ಟ್ಯಾಬ್ಲೆಟ್ ಇಸ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ.
ಅಮ್ಮ.
ಹಾಂ, ಸೈಡಲ್ಲಿ ಕೂತ್ಕೋ, ಸೈಡಲ್ಲಿ ಕೂತ್ಕೋ, ಮುರಿದಾಕ್ಬಿಟ್ಟು ಆಮೇಲೆ.
ನಾನು. ಹಾ. ಗೆಳತಿಗೆ.
ಹಾಂ,
ಅಂಕ.
ಏನು ಒತ್ತಬಾರ್ದು, ಸುಮ್ಮನೆ ಇರು.
ಅಂಕ ಗೆಳತಿಗೆ ಓಡಿಸ್ತೀನಿ.
ಏನು
ಗೆಳತಿಗೆ ಓಡಿಸ್ತೀನಿ.
ಗೆನಟಿಗ್ರೆ ಓಡಿಸ್ತೀಯಾ? ಬೇಡ, ಸುಮ್ಮನಿರಪ್ಪ, ಏನು ಒತ್ತಬಾರ್ದು,
ನಾನು ಗೆಳತಿಗೆ.
ಏನು ಒತ್ತಬಾರ್ದು.
ಗೆಳತಿ.
ಎಲ್ಲಿ ಆಯ್ತು ಪಪ್ಪ?
ಪಪ್ಪ ಮತ್ತೆ ಬರೈತೆ.
ಮಾತ್ರೆ ಇಸ್ಕೊಬರಕ್ ಹೋಗೋಯ್ತಾ? ಯಾರಿಗೆ?
ನಿಂಗೆ, ನಿಂಗೆ.
ನಂಗೆ ಯಾಕೆ?
ನಿಂಗೆ ಗೆಳತಿಗೆ ಇಸ್ಕೂಲ್ ಬರಕ್ಕೆ.
ಎಲ್ರು
ಅದು.
ಏಯ್ ತಿರ್ಗಿಸ್ಬಾರ್ದು ಸ್ಟೇರಿಂಗ್ ಎಲ್ಲ, ಹೊಡ್ಬಿಡ್ತೀನಿ. ಪಪ್ಪ ಹೊಡಿತಾರೆ. ಬಂತು ಬಂತು ಬಂತು, ಚಚ್ಚಿ ಮಾಡ್ತದೆ. ಇನ್ನ ಹಿಂಗೆ ಕೂತ್ಕೋ, ಹಿಂದಕ್ಕೆ, ಇನ್ನ ಹಿಂಗೆ ಕೂತ್ಕೋ. ನೋಡು ನೋಡು ನೋಡು, ಅಲ್ಲಿಡು, ಹೊಡಿತದೆ ನೋಡ್ಕೋ. ನಿಂಗೇನೇನು ಬೇಕು?
ಇದು.
ಆಮೇಲೆ ತಿಂಡಿ ಏನೇನು ಬೇಕು? ಹಾಂ,
ಕೊಟ್ಟು.
ಏನೇನು ಬೇಕು ತಿಂಡಿ?
ಕೊಟ್ಟು.
ಏನು ಕೊತ್ತು?
ಕಟ್ಟ ಕಟ್ಟಬೇಕು.
ಅಯ್ಯೋ
ಅಮ್ಮ.
ಅಯ್ಯೋ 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 ಛೇ.
ಅಮ್ಮ, ನಮ್ಮಪ್ಪ ಬಂತ. ನಂಗೆ ಗಾಡಿ ಓಡಿಸ್ತಾರೆ.
ಒಂದು 20 ಒಂದು 30 ಕೊಟ್ಟವ್ರಂತೆ. ಇದೆಲ್ಲ ಎಂಟ್ರಿ ಮಾಡಿಸಿಲ್ವಾ?
ಈಗ ಹೊರಡ್ತಾ ಇದ್ದೀವಿ. ಹೋಗೋಷ್ಟೊತ್ತಿಗೆ ಒಂದು 3 ಅವರ್, 3.5 ಅವರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಗನೆ ಹೊರಡೋಣ ಅಂತ ಹೇಳ್ಬಿಟ್ಟು 3:30 ಆಗಿತ್ತು ಅನಿಸುತ್ತೆ. ಇವಾಗ ಬಿಡ್ತಾ ಇದ್ದೀವಿ ಮನೆ, ನೋಡ್ತಿರ್ಬೋದು. ನನಗೆ ನಿಜವಾಗ್ಲೂ ಈ ಬಿಸಿಲಲ್ಲಿ ಔಟ್ಸೈಡ್ ಹೋಗಬೇಕು ಅಂದರೆ ತುಂಬಾ ಬೋರ್ ಆಗುತ್ತೆ. ಟ್ರಾವೆಲ್ ಅಂದ್ರೇ ಯಾಕೋ ಇತ್ತೀಚೆಗೆ ಬೇಜಾರಾಗ್ಬಿಟ್ಟಿದೆ. ನಿಮಗೂ ಯಾರಿಗಾದ್ರೂ ಹಿಂಗೆ ಅನಿಸಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಆನ್ the way ಹೋಗ್ತಾ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ನೋಡ್ತಿದ್ವಿ. ಹಾಗೆ ಪೆಟ್ರೋಲ್ ಬಂಕ್ ಸಿಕ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ಹಾಗೆ ರೋಡಲ್ಲಿ ಏನಾದರೂ ಎಳನೀರು, ಸೌತೆಕಾಯಿ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ವಿ. ಮುಂದೆ ಪಾಸಾಗೋದ್ವಿ. ಹಿಂದೆ ಕಡಲೆಕಾಯಿ ಮತ್ತು ಸೌತೆಕಾಯಿ, ಹಣ್ಣುಗಳೆಲ್ಲ ಮಾರ್ತಿದ್ರು.
ಹೋಗಿ.
ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೌತೆಕಾಯಿನ
ತಗೋ ಹೋಗಿ ನೀವೇನೆ.
ಓಕೆ, ನೀನು ಬೇಡವಾ?
ತಗೋತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು.
ಪಪ್ಪ.
ಏನಮ್ಮ?
ಏನದು? ಪಪ್ಪ.
ಹ್ಞೂ. ಅಮ್ಮ, ಈ ಕಡೆ ಬಾ. ಕೈ ತೆಗಿ, ತೆಗಿ ತೆಗಿ, ಹಂಗೆ ಕಡಿಬಾರ್ದು.
ಮಮ್ಮಿ ಬಾ.
ಬನ್ನಿ.
ಆ.
ಬನ್ನಿ. ಹೋಗ್ಬಾರ್ದಮ್ಮ.
ಮಮ್ಮಿ, ಹುಳ ಬಿದ್ದೈತೆ ಅಲ್ಲಿ.
ಹ್ಞೂ.
ಅಮ್ಮ, ಯಾಪು ಒಕ್ಕ ಬಂದೆ.
ಗಾಜ್ ಬಿಡು.
ಹ್ಮ್ ಕಾಟ್ పెట్టను ಸೀಟ್ ಬೆಲ್ಟ್ ಸರ್ ಸ್ವಲ್ಪ ಸರ್ ಬಿಡು.
ಹ್ಞೂ ಹ್ಞೂ.
ಬಾಯ್.
ಈ ಕಡೆ.
ನನ್ನ ಹತ್ರ ಒಂದು ಗುಡ್ಡ 50, ನನ್ನ ಹತ್ರ 80. ನನ್ನ ಹತ್ರ 80 ಕಣ.
ಏಯ್, ಪೌಡ್ರ್ ಹಾಕೈತೇನಪ್ಪ? ಪೌಡ್ರ್ ಹೊಡ್ದೆ.
ಪೌಡ್ರ್ ಹಾಕೊಂಡು ಮಾಡ್ತೀರಾ ಮತ್ತೆ?
ಒಂದು ಗುಡ್ಡ 50.
ಎಷ್ಟು ಕೊಡ್ತೀರಾ? ಒಂದು ಗುಡ್ಡೆ ಅಂದ್ರೆ ಎಷ್ಟು?
50, 5.
ತಗೊಳ್ಳಿ ಮುದ್ದು.
ಫೋಟೋ ಹಿಡಿತಲ್ಲ.
ಹ್ಞೂ.
ಫೋಟೋ ಹಿಡಿತಾ ಇಲ್ಲ ಕಡು.
ಎಷ್ಟು
ಮಾವಿನ ಹಣ್ಣು ಫೋಟೋ ಹಿಡಿತಾ ಇಲ್ಲ, ವಿಡಿಯೋ.
ಕೊಡು.
ಎಲ್ಲಿ ನಿಮ್ಮ ಪಪ್ಪ ಮಮ್ಮಿ ಎಲ್ಲ?
ಅಲ್ಲಾರ ತನಕ, ಅಲ್ಲಾರ ತನಕ.
ನಿಮ್ಮನ್ ಕುಂಡಿಸ್ಬಿಟ್ಟು ಹೋಗೋರಾ?
ಸುಮ್ಮರ ಸುಮ್ಮರಪ್ಪ, ಕೊಡು.
ಒಂದ್ ಗುಡ್ಡೆ ಕೊಡಪ್ಪ.
ಗುಡ್ಡೆ.
ಏ, ನಾವೇ ಎತ್ಕೊಳ್ಳ ಬದಾ.
ಎತ್ಕೊಳ್ಳಿ.
ಹ್ಞೂ, ಹಣ್ಣಾಗೋಣ. ಒಂದು ಕವರ್ ಇಲ್ಲನಪ್ಪ, ಕವರು? ಹಾಂ. ಹಾಂ.
ಮತ್ತೆ
ಹೌದಾ?
ಚೆನ್ನಾಗಿರೋದು ಎತ್ಕೊಳ್ಳಿ. ಸ್ಕೂಲ್ಗೆ ಹೋಗಲ್ವಾ?
ಹ್ಞೂ, ಬೇಡ.
ಸ್ಕೂಲ್ ರಜಾನಾ? ಏಯ್, ಸುಮ್ಮನೆ ಚಿನ್ನು, ಬಿದ್ದೋಯ್ತ್ಯಾ?
ಅಲ್ಲ.
ಬಿಡಿ ಸಾಕು.
ಹ್ಞೂ.
ಒಂದೇ ಗುಡ್ಡೆ ಸಾಕು ಬಿಡಿ.
ಹ್ಞೂ.
ಎಷ್ಟು? ಎಲ್ಲಿ ಇಟ್ಕೋತೀರಾ?
50.
ಇಲ್ಲಿ ಏನೇನೋ ಇಟ್ಕೊಂಡಿದ್ದೀರಾ? ಇಲ್ಲ, ಏನ್ ಸೊನೆ ಇಲ್ಲ ಅಲ್ಲ?
ಏನೆಲ್ಲ ಹಾಕು.
ಏ ಚಿನ್ನು, ಇರಪ್ಪ, ಕೊಡಮ್ಮ.
ಅಮ್ಮ ನನ್ನ.
ಹಾಕು.
ತಾಳೆ.
ಚೆನ್ನಾಗೈತಲ್ಲ?
ಹ್ಞೂ, ಚೆನ್ನಾಗಿದೆ.
ಘಮ್ ಅಂತ ಐತೆ. ಲಾಕೇ ಮಾಡಕ್ಕ. ಹಾಂ, ಲಾಕ್ ಆಯ್ತು. ಬನ್ನಿ ಬೇಗ.
ಚೇಂಜ್ ಐತೇನಪ್ಪ? 100 ರೂಪಾಯಿದು ತಗೋ.
ಇಲ್ಲ, ಚೇಂಜು.
ಮತ್ತೆ?
ಚೇಂಜ್ ಇಲ್ಲ.
ಹಾಂ.
ಚೇಂಜ್ ಇಲ್ಲ, ನಿಮ್ಮ ಹತ್ರ ಚೇಂಜ್ ಇಲ್ಲ.
ಚೇಂಜ್ ನನ್ನ ಹತ್ರನೂ ಇಲ್ಲ ಕಣಪ್ಪ.
ನನ್ನ ಹತ್ರನೂ ಇಲ್ಲ, 50 ರೂಪಾಯಿ.
ಹಾಂ.
50 ರೂಪಾಯಿ.
ಎತ್ತದ?
ನನ್ನ ಹತ್ರನೂ ಇಲ್ಲ.
ಸಾಕು.
ಮತ್ತೆ ಏನು ಮಾಡೋದು ಇದು?
ಈಸ್ಕೊಳ್ಳಿ, ಅವ್ರ ಹತ್ರನೇ ಇರುತ್ತೆ ಚೇಂಜು.
ಚೇಂಜ್ ಕೊಡಪ್ಪ.
ನನ್ನ ಹತ್ರ ಇಲ್ಲ ಕಣಮ್ಮ.
ಇಲ್ಲೇ ನಿನ್ಸ್ಕೊಂಡಿದ್ವಿ. ಇಲ್ಲಿ ಯಾರೋ ಮಾವಿನ ಹಣ್ಣು ಮಾರ್ತಿದ್ರು. ಸೊ ಮಾವಿನ ಹಣ್ಣು ತಗೊಂಡು ಅಲ್ಲಿ ಸೌತೆಕಾಯಿ ಎಲ್ಲ ತಿನ್ಕೊಂಡು ಓಡ್ತಾ ಇದೀವಿ ಇವಾಗ. ಒಂದು ಗುಡ್ಡೆ 50 ರುಪೀಸ್ ಅಂತ ಅಂದರು. ತುಂಬಾ ಚೆನ್ನಾಗಿದೆ, ಗಮ್ಮಂತ ಸ್ಮೆಲ್ ಬರ್ತಿದೆ. ಸೊ ಚೇಂಜ್ ಇಲ್ಲ ಅಂತ ಅಂದರು. ಏನು ಗೊತ್ತಾ, ಇಲ್ಲಿ ಇಬ್ರು ಹುಡುಗರು, ಅವು ಅಲ್ಲಿ ಕೂತಿದ್ದಾನೆ ಒಬ್ಬ, ಅವನು ಅವ್ರ ಅತ್ತೆ ಮಗ ಅಂತ. ಈ ಹುಡುಗಿ ಕೂತ್ಕೊಂಡಿದ್ದಾರೆ. ಹಾಂ, ಇವಳು ನನ್ನ ಹತ್ರ ತಗೊಳ್ಳಿ, ಇವನ ಹತ್ರ ತಗೋಬೇಡಿ, ಏನು ಇಷ್ಟಕ್ಕೆ 80 ರುಪೀಸ್, ಇಷ್ಟಕ್ಕೆ 50 ರುಪೀಸ್ ಅಂತ ಅಂದರು. ಸರಿ, ಯಾರೋ ಇಬ್ರು ಒಬ್ರೇ ಅಲ್ವಾ ಅಂತ ಒಂದು ತಗೊಂಡ್ರೆ ಇನ್ನೊಬ್ಬ ಅವನು ಮುನ್ಸ್ಕೊಂಡೇ ಬಿಟ್ಟವನೆ. ಅವಳು ಹೇಳ್ತಾಳೆ, ಇವಳ ಹತ್ರ ತಗೋಬಿಡಿ 80 ರೂಪಾಯಿ, ನನ್ನ ಹತ್ರ ತಗೊಳ್ಳಿ 50 ರೂಪಾಯಿ ಅಂತ ಇದು ಮಾಡ್ತಿದ್ರೆ. ಆಮೇಲೆ ತಗೊಂಡಾದ್ಮೇಲೆ ಚೇಂಜ್ ಇಸ್ಕೊಬರಕ್ಕೆ ಅಂತ ಹೋಗಿದ್ದಾರೆ.
ಕಡಿಬೇಡ ನೋಡು, ಕಡಿತಾ ಬಿದ್ದೈತೆ ಕಣೋ ಇದು.
ಇಬ್ರು ಒಬ್ಬರೇ, ನಾವು ಸುಮ್ಮನೆ ಆ ಥರ ಹೇಳ್ತಿದ್ದೀವಿ ಅಂತ ಅಂದರು. ಸರಿ ಆಯಿತು ಅಂತ ಇಲ್ಲೇ ಕೂತ್ಕೊಂಡಿದ್ದಾರೆ. ಅಲ್ಲಿ ಹೋಗಿದ್ದಾಳೆ ಹುಡ್ಗಿ ಪಾಪ. ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ತೊಗೊಳ್ಳೋ ಬದಲು ಈ ಥರ ಇಟ್ಕೊಂಡು ಮಾರ್ತಾ ಇರ್ತಾರಲ್ವ ವಯಸ್ಸಾದವ್ರ ಹತ್ರ, ಆ ಥರ ಎಲ್ಲ ತೊಗೊಂಡ್ರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಈ ಥರದವ್ರ ಹತ್ರನೇ ನಾವು ಬೈ ಮಾಡೋದ್ರಿಂದ ಚೆನ್ನಾಗೂ ಇರುತ್ತೆ, ಮತ್ತು ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಪಾಪ ಅನ್ಕೊಳ್ಳಿ.
ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು. ಈ ಬಿಸಿಲಲ್ಲಿ ಹೊರಡೋದಕ್ಕೆ ಸಾಕಾಗುತ್ತೆ.
ಮಮ್ಮಿ.
ಹಾಂ, ಏನದು?
ಪೇಪರಿ.
ಪೆಪ್ಪೆಲೆ ಪಿಲೆ.
ಪೆಪ್ಪೆ ಪೆಪ್ಪೆಲೆ ಪೆಪ್ಪೆ ಪೆಪ್ಪೆ. ಅಲ್ಲಿ ಬರ್ತಾ ಇದ್ದಾಳೆ ಅಮೌಂಟ್ ತಗೊಬರೋಕ್ಕೆ ಅಂತ.
ಎಲ್ಲ ಕಿತ್ತಿರ್ತಾರೆ ಇವರು. ನಿನ್ನ ಹತ್ರ ತಾಂತಿ ಬಿಡವಲ್ಲಿ.
ಬಾಯ್.
ಓಕೆ, ಬಾಯ್ ಬಾಯ್ ಕಣಪ್ಪ.
ಬಾಯ್ ಬಾಯ್. ಕಟ್ ಮಾಡ್ಕೊಂಡು ತಿನ್ಬೋದಾಗಿತ್ತು, ಕಟ್ ಮಾಡೋಕ್ಕೆ ವಾಶ ಮಾಡಿಲ್ಲ. ಚೆನ್ನಾಗಿತ್ತು, ಗಮ್ ಅಂತ ಐತಲ್ಲ. ಇದು ಪೌಡ್ರ್ ಹಣ್ಣಾಗಿರೋದಾ, ಮರದಲ್ಲೇ ಹಣ್ಣಾಗಿರೋದಾ ಅದು?
ಇವರು ಮರ ಕೊಟ್ಟಿರ್ತಾರೆ ಮೋಸ್ಟ್ಲಿ.
ಅದರಲ್ಲಿ ಮಾರೋದು.
ಇವರು ಮರ ಕೊಟ್ಟಿರ್ತಾರೆ, ಇಲ್ಲ ಅಂದ್ರೆ ಇವರೇನೆ ಹುಡುಗರಲ್ವಾ ಕಿತ್ಕೊಂಡ್ಬಂದು ಮಾರ್ತಿರ್ತಾರೆ, ಇಲ್ಲ ಅಂದ್ರೆ
ಅಡೆ ಇಟ್ಬಿಟ್ಟು
ಇವರೇನೆ ಕಿತ್ಬಿಟ್ಟು ಮಾರ್ತಾ ಇರ್ತಾರೆ.
ಹಣ್ಣು ಮಾಡ್ಬಿಟ್ಟು ಕಡಿ ಕಡಿ ಕಡಿ. ಏನೇನು ತಗೊಂಡಿದ್ದಾರೆ? ಹಾಲು, ಮೊಸರು, ಸ್ಪ್ರೈಟ್ ಬಾಟಲ್ ತಗೊಂಡಿದ್ದಾರೆ. ಇದು ಇಲ್ಲಿ ಇಡೋಣ.
ಹೋಗಮ್ಮ.
ಇದು ಏ, ಟುಡುನ್ ಟುಡುನ್ ಗೋಬಿ.
ತಕ್ಕಳು.
ಇನ್ನೊಂದು 20 ನಿಮಿಷದಲ್ಲೇ ಮನೆಗೆ ರೀಚ್ ಆಗ್ತೀವಿ. ಸೊ ಅದಕ್ಕೋಸ್ಕರ ಮನೆಗೆ ಏನು ಬೇಕೋ ಹಾಲು ಮೊಸರು ತೊಗೊಂಡು ಒಂದು ಸ್ವಲ್ಪ ಗೋಬಿ ತಿಂದ್ಕೊಂಡು ಓಡ್ತಾ ಇದ್ದೀವಿ. ಇವಾಗ ಬಂದ್ವಿ ಊರಿಗೆ. ಇಷ್ಟೇ ವ್ಲಾಗ್, ಇವತ್ತಿನ ಟ್ರಾವೆಲ್ ವ್ಲಾಗ್. ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye.